ಸರ್ಕಳ್ರಿ ಸರ್ಕಳ್ರಿ ಏ ಮುಂದೆ ಹೋಗ್ ಚಲೋ. ಯಕ್ಷಿ ಬಾ ಬಾ ಅಣ್ಣ, ಒಂದು ಫೋಟೋ ತೆಗೋಣ. ಹೋಗೋಣ ಇದು ಒಂದೇ. ಕಾಕ ಆ ಕಡೆ. ಹಾ, ಹಚ್ಚು ತಕ್ಕು.
ಹಲೋ, ಇನ್ನೇನು ಕೆಲವು ಒಂದು ನಿಮಿಷದಲ್ಲಿ ಹನುಮಾನ್ ಚಾಲೀಸ್ ವ್ಯಾನ್ ಬರಲಿದೆ. ಹಲೋ ಹಲೋ, ರಾಮನ ವೇಷ.
ಸ್ವಾಮಿ, ನಾನು ಬೋಧಕ ಮೋದಕನಲ್ಲ, ದಯಾನಿಧಿ ಭಕ್ತಿಗಳ ಯಾಚಕ. ಸ್ವಾಮಿ, ನಾನು ಸಂಶೋಧಕ ಸುಧಾರಕನಲ್ಲ, ಕುಮಾರಪದದ ಪಂಚಾಚಾರ್ಯ ಪದದ ಬಾಲಕ. ನಾನಲ್ಲ, ನನ್ನದಲ್ಲ, ನನ್ನಿಂದಲ್ಲ, ನೀವೇ ಎಲ್ಲ, ನಿಮ್ಮದೇ ಎಲ್ಲ, ನಿಮ್ಮಿಂದಲೇ ಎಲ್ಲ ಅಂತೇಳಿ ಪ್ರಾತಸ್ಮರಣೀಯರಾಗಿರ್ತಕ್ಕಂತಹ ರೇಣುಕಾದಿ ಪಂಚಾಚಾರ್ಯ ಸ್ಮರಿಸಿ, ಪರಮಗುರು ಪರಮಾರಾಧರಂತಹ ಹಾನಗಲ್ ಕುಮಾರೇಶ್ವರ ಮಂದಾರದಲ್ಲಿ ಸ್ಮರಿಸಿ, ಇನ್ನು ಆರಾಧ್ಯ ದೇವನಾಗಿರ್ತಕ್ಕಂತಹ ಚನ್ನಬಸವೇಶ್ವರ ಮಂದಾರದಲ್ಲಿ ಸ್ಮರಿಸಿ, ಈ ಊರಿನ ಆರಾಧ್ಯ ದೇವನಾಗಿರ್ತಕ್ಕಂತಹ ಶ್ರೀರಾಮನ ಮಂದಾರದಲ್ಲಿ ಸ್ಮರಿಸಿ, ಈ ಒಂದು ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯರೇ, ತಂದೆ ತಾಯಿಂದರೇ, ಮುದ್ದು ಮಕ್ಕಳೇ, ತಮಗೆಲ್ಲರೂ ಕೂಡ ಶರಣಾರ್ಥಿಯನ್ನು ಸಲ್ಲಿಸಿ, ಬಹಳ ಖುಷಿ ಅನ್ಸ್ತದೆ. ಯಾಕಪ್ಪ ಅಂತಂದ್ರೆ ಬಹಳ ಜನ ಅಂತಿದ್ರು, ಸನಾತನ ಧರ್ಮ ಅಂತಂದ್ರೆ ಸುಮ್ನೆ ನೀವು ಇತಿಹಾಸದಲ್ಲಿ ಬುಕ್ದಾಗ ಬರ್ದಂಗಲ್ಲ, ಸುಮ್ನೆ ಬುಕ್ದಾಗ ಬರ್ದಿರ್ ನೀವು ಪವಾಡ ಸದೃಶವಾಗಿ ತೋರಿಸ್ರಿ ಅಂತ ಹೇಳ್ತಿದ್ರು. ನಾವೆಲ್ಲ ಹೇಳ್ತಿದ್ವಿ, ಮಹಾಭಾರತದಿಂದ ಹೇಳ್ಕೊಂತ ಬಂದ್ವಿ, ಅಧರ್ಮ ಸೋಲುತ್ತೆ ಧರ್ಮ ಗೆಲ್ಲುತ್ತೆ ಅಂತ. ಅದೇ ರೀತಿ ಒಳಗ ಇವತ್ತು ಯಾವ ರೀತಿ ಆಗೈತಪ್ಪ ಅಂತಂದ್ರೆ ಒಂದು ಐದು ನೂರು ವರ್ಷಗಳ ಬಳಿಕ ಧರ್ಮ ಮೇಲೆತ್ತಿದೆ. ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಅವತಾರ ತಾಳಿದ್ದಾನೆ. ನನಗನ್ಸುತ್ತೆ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಒಬ್ಬ ವ್ಯಕ್ತಿಯ ಜನನ ಆಗುತ್ತೆ. ಆ ವ್ಯಕ್ತಿಯ ಹೆಸರು ನರೇಂದ್ರ. ಅಂದ್ರೆ ಸ್ವಾಮಿ ವಿವೇಕಾನಂದ ಅವರ ಬಾಲ್ಯದ ಹೆಸರು ನರೇಂದ್ರ. ಆ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ನಮ್ಮ ಸಂಸ್ಕೃತಿಯನ್ನು ಜಗತ್ತಿನೆಲ್ಲೆಡೆ ಪ್ರಸಾರ ಮಾಡ್ತಾನೆ. ತದನಂತರ ಮತ್ತೊಬ್ಬ ನರೇಂದ್ರ ಹುಡ್ತಾನೆ ನಮ್ಮ ದೇಶದಲ್ಲಿ. ಅದೇ ನರೇಂದ್ರನೇ ನಮ್ಮ ಅಯೋಧ್ಯೆಯಲ್ಲಿ ಇರ್ತಕ್ಕಂಥ ಶ್ರೀರಾಮನನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ನಿಜಕ್ಕೂ ಕೂಡ ನಿಜಕ್ಕೂ ಕೂಡ ನರೇಂದ್ರ ಎನ್ನುವಂತ ಹೆಸರಿನಲ್ಲಿ ಎಷ್ಟು ಶಕ್ತಿ ಇದೆ ನೀವೇ ತಿಳ್ಕೊಳ್ಳಿ. ನನಗೆ ಬಹಳ ಖುಷಿ ಅನ್ಸ್ತದೆ. ಯಾಕಪ್ಪ ಅಂತಂದ್ರೆ ಐದು ನೂರು ವರ್ಷಗಳ ಕಾಲ ಎಷ್ಟೊಂದು ಹೋರಾಟಗಳು ನಡ್ತವೆ, ಎಷ್ಟೊಂದು ರಕ್ತಪಾತಗಳಾಗಿದ್ದಾವೆ. ಅವರು ಅಷ್ಟು ಕಷ್ಟಪಟ್ಟಿದಂತ ಒಂದು ಫಲವನ್ನ ನಾವು ಉಣ್ತಾ ಇದೀವಲ್ಲ, ನಾವೇ ಸೌಭಾಗ್ಯದ್ರು ಅಂತ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದು ಕೊನೆಯದಾಗಿ ಹೇಳ್ತೇನೆ, ಒಂದ್ ಹೇಳ್ತೇನೆ, ನನಗನ್ಸುತ್ತೆ ಇಲ್ಲಿ ಎಲ್ಲ ಈ ವಾತಾವರಣ ಜನಗಳೆಲ್ಲ ನೋಡಿದ್ಮೇಲೆ ಒಂದು ಮಾತು ಅನ್ಸುತ್ತೆ, ಶ್ರೀರಾಮ ಅಯೋಧ್ಯೆಯಲ್ಲಿ ಇಲ್ಲ ತಾವರಗೆರೆಯಲ್ಲಿ ಅದಾನ ಅಂತ ನನಗೆ ಅನ್ಸಾಕತೈತಿ. ಯಾಕಪ್ಪ ಅಂತಂದ್ರೆ ಬಹಳ ಸುಂದರವಾಗಿ ಚಿಕ್ಕ ಚಿಕ್ಕ ಮಟ್ ಮಕ್ಕಳೆಲ್ಲ ಮಾತಾಡಿದ್ರು. ನನಗನ್ಸುತ್ತೆ ಇಷ್ಟು ಇದ್ರೊಳಗಡೆ ನಾನು ಎಲ್ಲಾ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಸುತ್ತಮುತ್ತಲೊಳಗ್ ನೋಡ್ತಾ ಇದ್ದೇನೆ, ಎಲ್ರು ಕೂಡ ವೇಷ ಹಾಕಿ ಆ ರೀತಿ ಮಾಡ್ರಿ ಅಂತ ಹೇಳಿದ್ರು. ನಿಜವಾಗ್ಲೂ ಕೂಡ ವೇಷ ಹಾಕಿ ಕೆಲವು ಜನ ಫೋಟೋ ತೆಗಿತಾರ. ಆದ್ರೆ ಇವ್ರು ಏನ್ ಮಾಡಿದ್ರು ಅಂದ್ರೆ ನಮ್ಮ ತಂಡದವರು ಆಗಿರ ಆಗಿರ್ತಕ್ಕಂಥ ಎಲ್ಲರೂ ಕೂಡ ಆ ಮಕ್ಕಳಲ್ಲಿ ವೇಷವನ್ನ ಹಾಕಿ ಅವರ ವೇ ವೇಷದ ತದ್ರೂಪವಾಗಿ ಒಂದೆರಡು ಮಾತುಗಳನ್ನ ಆಡ್ರಿ ಅಂತ ಹೇಳಿದ್ರು. ಯಾತಕ್ಕಾಗಿ ಹೇಳಿದ್ರು ಅಂತಂದ್ರೆ ಆ ವ್ಯಕ್ತಿಯಲ್ಲಿ ಕೂಡ, ಆ ಚಿಕ್ಕ ಮಕ್ಕಳಲ್ಲಿ ಕೂಡ ಸಂಸ್ಕಾರ ಎನ್ನುವಂತ ಬೀಜವನ್ನು ಬಿತ್ಲಿ ಎಂಬ ಉದ್ದೇಶಕ್ಕಾಗಿ ಇವರೆಲ್ಲ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಯಾರ. ಒಂದು ಕೊನೆಯದಾಗಿ ಹೇಳ್ತೇನೆ, ಯಾವ ರೀತಿ ಯಾವ ರೀತಿ ಹನುಮ ರಾಮನಲ್ಲಿ ಎದೆಯಲ್ಲಿಟ್ಟುಕೊಂಡು ಪೂಜಿಸ್ತಿದ್ನಲ್ಲ, ಹನುಮ ರಾಮನನ್ನು ಎದೆಯಲ್ಲಿಟ್ಟುಕೊಂಡು ಪೂಜಿಸ್ತಿದ್ರಲ್ಲ, ಅದೇ ರೀತಿ ಹನುಮನನ್ನು ಎದೆಯಲ್ಲಿಟ್ಟುಕೊಂಡು ಪೂಜಿಸುವಂತ ಭಕ್ತರು ಯಾರಪ್ಪ ಅಂದ್ರೆ ತಾವರಗೆರೆ ಎಲ್ಲ ಭಕ್ತರು ಅಂತ ಹೇಳಕ್ ಇಷ್ಟಪಡ್ತೇನೆ. ಈ ಒಂದು ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ತಮಗೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಸಲ್ಲಿಸ್ತೇನೆ.
ಎಂದು ಕಾಂಬೆನ ಎಂದು ಕಾಂಬೆ, ದಶರಥನ ಪುತ್ರನಂತೆ, ಸಾಧು ಜನರ ಮಿತ್ರನಂತೆ, ಧೀರ ವೀರ ಶೂರ ಗಂಭೀರ ಸದ್ಗುಣ ಸಾರನಂತೆ, ಅಂಜಿಸುವವರಿಗೆ ಅಂಜಿಸುವನಂತೆ, ಬಿಲ್ ಹಿಡಿದು ಬರುವನಂತೆ, ಆದರೂ ಬಲು ಸೌಮ್ಯನಂತೆ. ತಮ್ಮನೊಡನೆ ವನಕ್ಕೆ ಬರಲು ಮನದಿ ಭಯವೇ ಇಲ್ಲವಂತೆ. ಕೆಟ್ಟ ಕನಸಿನ ಇರುಳುತನವನು ಸುಪ್ರಭಾತದಂತವನು, ಗುರು ಸಿದ್ಧರೇ ಮೆಚ್ಚಿದಂತ ಸನ್ಮಂಗಳಿ ಮೂರ್ತಿಯಂತೆ. ಎಂದು ಕಾಂಬೆನ ಎಂದು ಕಾಂಬೆ. ಜೈ ಶ್ರೀರಾಮ್.
ಧರಿಸಿದ್ದೇನೆ. ದಶರಥ ಮತ್ತು ಕೌಶಲ್ಯೆಯ ಹಿರಿಯ ಮಗನಾಗಿ ಶ್ರೀರಾಮಚಂದ್ರನು ಜನವರಿ ಹತ್ತು ಕ್ರಿಸ್ತಪೂರ್ವ ಐದು ಸಾವಿರದ ನೂರ ಹದಿನಾಲ್ಕರಲ್ಲಿ ಜನಿಸಿದರು. ಪ್ರಭು ಶ್ರೀರಾಮ ರಾಜ್ಯ ಬಿಟ್ಟ, ಮನೆ ಬಿಟ್ಟ, ತಂದೆ ತಾಯಿಯನ್ನು ಬಿಟ್ಟ, ಅಯೋಧ್ಯೆ ನಗರಿ ಕೂಡ ಬಿಟ್ಟ. ಆದರೆ ಬಿಲ್ಲು ಬಾಣ ಏಕೆ ಬಿಡಲಿಲ್ಲ ಗೊತ್ತಾ? ಅದು ನಮ್ಮ ಧರ್ಮದ ರಕ್ಷಣೆಗಾಗಿ ಬಿಡಲಿಲ್ಲ. ಜೈ ಶ್ರೀರಾಮ್.
ಅವತಾರ ಅವತಾರದಲ್ಲಿ ಜನಿಸಿದ್ದೇನೆ. ಮನುಕುಲದ ಉಳಿವಿಗೆ ಮನುಕುಲದ ಉಳಿವಿಗೆ ಸತ್ಯ ಧರ್ಮ ಕರ್ಮಗಳನ್ನು ತಿಳಿಸುವುದಕ್ಕೆ ಈ ಅವತಾರ. ಶ್ರೀರಾಮನೆಂದರೆ ಸತ್ಯ ಧರ್ಮ ಕರ್ಮಗಳನ್ನು ತಿಳಿಸುವುದಕ್ಕೆ ಈ ಅವತಾರ. ಶ್ರೀರಾಮ್ ಶ್ರೀರಾಮ ತಂದೆಯ ಮಾತಿನಂತೆ ಶ್ರೀರಾಮ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋಗಿ ಅಲ್ಲಿ ರಾವಣನೊಂದಿಗೆ ಯುದ್ಧವನ್ನು ಮಾಡಿ ಮರಳಿ ಅಯೋಧ್ಯೆಗೆ ಬರುವಾಗ ಇದ್ದ ಸಂಭ್ರಮ ಆ ಸಂ ಈ ಕಲಿಯುಗದಲ್ಲಿ ಶ್ರೀರಾಮ ಮಂದಿರವನ್ನು ಪೂರ್ಣಪಣೆಗೆ ಅಷ್ಟೇ ಸುಂದರ ಮತ್ತು ಶ್ರೀರಾಮನ ಶ್ರೀರಾಮನ ಆಶೀರ್ವಾದ ಸದಾ ಸದಾ ಇರಲಿ ಎಂದು ಕೇಳುತ್ತಾ ನಾ ನಾವು ಆ ಶ್ರೀರಾಮನ ಪಾ ಪಾತ್ರರಾಗೋಣ. ಜೈ ಶ್ರೀರಾಮ್.
ಹೋಗುತ್ತಿತ್ತು. ಅಬುಲ್ ಫಜಲ್ ತನ್ನ ಐನಿ ಅಕ್ಬರಿಯಲ್ಲಿ ರಾಮನವಮಿಯಂದು ಅಯೋಧ್ಯೆಯಲ್ಲಿ ಧಾರ್ಮಿಕ ಉತ್ಸವ ನಡೆಯುತ್ತದೆ ಎಂದು ದಾಖಲಿಸಿದ್ದರೆ, ಹದಿನೇಳನೇ ಶತಮಾನದಲ್ಲಿ ಬಂದ ವಿದೇಶಿ ಲೇಖಕ ಜೋನ್ಸ್ ಡಿಲಿಟ್ ದೇಶದೆಲ್ಲೆಡೆಯಿಂದಲೂ ಅಯೋಧ್ಯೆಗೆ ಜನ ಆಗಮಿಸಿ ರಾಮನಿಗೆ ಪೂಜೆ ಮಾಡಿ ಕುರುಹಾಗಿ ಅನ್ನದ ಕಾಳುಗಳನ್ನು ತೆಗೆದುಕೊಂಡು ಹೋಗುತ್ತಾರೆಂದು ದಾಖಲಿಸುತ್ತಾರೆ.